ಪ್ರೀತಿಯ ವೀಕ್ಷಕರೇ, ಜಗತ್ತನ್ನೇ ಬೆಚ್ಚಿ ಬೀಳಿಸುವಂತಹ, ಕಣ್ಣೀರಲ್ಲಾಗಿಸುವಂತಹ ಒಂದು ವಾರ್ತೆ ತಾವೆಲ್ಲರೂ ಸೋಷಿಯಲ್ ಮೀಡಿಯಾಗಳ ಮೂಲಕ ಅರಿತಿರಬಹುದು. ತಾಂತ್ರಿಕ ದೋಷದ ಕಾರಣ ಟೇಕ್ ಆಫ್ ಆದಂತಹ ಫ್ಲೈಟ್ ಒಂದು ಸರಿಸುಮಾರು ಹದಿನೈದು ಹದಿನಾರು ಕಿಲೋಮೀಟರ್ ದಾಟುವಾಗಲೇ, ಭೂಮಿಯಿಂದ ಆರುನೂರು ಏಳ್ನೂರು ಅಡಿ ಎತ್ತರದಲ್ಲಿರುವಾಗಲೇ ತಾಂತ್ರಿಕ ದೋಷದ ಕಾರಣ ಪತನಗೊಂಡಿದೆ. ಜನವಸತಿ ಕೇಂದ್ರದ ಮೇಲೆ ಆಗಿದ್ದೆ ಈ ಫ್ಲೈಟ್ ಬಂದು ಬೀಳುವಂಥದ್ದು ಬಹಳ ಕಣ್ಣೀರಲ್ಲಿ ಮುಳುಗಿಸಿದಂತಹ ಒಂದು ಘಟನೆ. ಈಗಾಗಲೇ ಸ್ಥಳದಲ್ಲಿ ತುರ್ತು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಗ್ನಿಶಾಮಕ ದಳದವರು ಬಂದು ಏನೋ ಅದನ್ನು ನಂದಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಅದೇ ರೀತಿ ರಕ್ಷಣಾ ಕಾರ್ಯಚಟುವಟಿಕೆಗಳೆಲ್ಲ ನಡೀತಾ ಇದೆ. ಏನೇ ಆದರೂ ಇದೀಗ ಬಂದ ವರದಿ ಪ್ರಕಾರ ಇನ್ನೂರಕ್ಕಿಂತಲೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ ಎಂದಾಗಿದೆ. ಆದರೆ ಮತ್ತೊಂದು ನ್ಯೂಸ್ನಲ್ಲಿ ಕೂಡ ಹೀಗೆ ಬರ್ತಾ ಇದೆ, ಇನ್ನೂರ ನಲವತ್ತ ಎರಡು ಜನರ ಪೈಕಿ ಇನ್ನೂರ ನಲವತ್ತೆರಡು ಜನರು ಕೂಡ ಸಾವನ್ನಪ್ಪಿದ್ದಾರೆ ಎಂಬ ನ್ಯೂಸ್ ಕೂಡ ಬರ್ತಾ ಇದೆ. ಅದೇ ರೀತಿ ಹೈಲೈಟ್ ಆದಂಥ ಒಂದು ವಿಷಯ, ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಈ ಒಂದು ಏರ್ ಇಂಡಿಯಾ ಫ್ಲೈಟಲ್ಲಿ ಇದ್ದರು, ಅವರು ಕೂಡ ಸಾವನ್ನಪ್ಪಿದ್ದಾರೆ ಎಂಬ ನ್ಯೂಸ್ ಕೂಡ ಬರ್ತಾ ಇದೆ. ಏನಕ್ಕೂ ಕ್ಲಾರಿಫೈ ಆಗಬೇಕಾದ್ರೆ ಏನೋ ಸ್ವಲ್ಪ ಹೊತ್ತು ಹೋದರೆ ನಮಗೆ ಕ್ಲಾರಿಫೈ ಆಗ್ಬೋದು ನ್ಯೂಸ್ಗಳ ಮೂಲಕ. ಆದರೂ ಆ ಕುಟುಂಬಕ್ಕೆ ಅಲ್ಲಾಹನು ಸಬರು ಕೊಡಲಿ, ಕ್ಷಮೆ ಕೊಡಲಿ. ಎಷ್ಟೆಲ್ಲ ಕನಸುಗಳನ್ನು ಹೊತ್ತು ಎಷ್ಟೆಲ್ಲ ಯುವಕರು, ಅದೇ ರೀತಿ ಮಕ್ಕಳು ಸೇರಿದಂತೆ ಹಲವಾರು ಮಂದಿ ಲಂಡನ್ಗೆ ಹೋಗುತ್ತಿದ್ದಂತಹ ಫ್ಲೈಟ್ ಬಹಳ ಏನೋ ಹಲವಾರು ಹಲವಾರು ಕನಸುಗಳನ್ನು ಹೊತ್ತು ಏನೆಲ್ಲ ಆಗ್ರಹಗಳನ್ನು ಮನಸ್ಸಲ್ಲಿ ಇರಿಸಿಕೊಂಡು ಹೋಗುವಂತಹ ಜನರಾಗಿ ವಿಮಾನ ಹತ್ತುವಂತಹ ಸಂದರ್ಭದಲ್ಲಿ ಕೂಡ ಒಮ್ಮೆಯೂ ಅವರ ಮನಸ್ಸಲ್ಲಿ ಅಂದುಕೊಳ್ಳಲಿಕ್ಕೆ ಸಾಧ್ಯವೇ ಇಲ್ಲ ಇಂತಹ ಒಂದು ದುರಂತ ದುರಂತ ಅವರಿಗೆ ಸಂಭವಿಸಲಿಕ್ಕೆ ಹೋಗ್ತಾ ಇದೆ ಅಂತ ಹೇಳಿ. ಅಲ್ಲಾಹನು ಆ ಕುಟುಂಬಕ್ಕೆ ಶಾಂತಿ ನೀಡಲಿ. ಮರಣ ಹೊಂದಿದ ಪ್ರತಿಯೊಬ್ಬರಿಗೂ ಅಲ್ಲಾಹನು ಮಗಫಿರತ್ ಹಾಗೂ ಮರ್ಹಮತ್ ನೀಡಲಿ. ಇದರಿಂದ ಹೇಳ್ತಿರುವಂಥದ್ದು, ಮರಣ ಯಾವಾಗ ಎಲ್ಲಿ ಏನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅದರಿಂದಲೇ ಅಲ್ಲಾಹನು ಪರಿಶುದ್ಧ ಕುರ್ಆನಲ್ಲಿ ಬಹಳ ವ್ಯಕ್ತವಾಗಿ ಹೇಳುವಂಥದ್ದು, ಮಾ ತದ್ರಿ ನಫ್ಸುಂ ಬಿ ಮಾದಾ ತಕ್ಸಿಬು ಗದ, ನಾಳೆ ಏನು ಸಂಭವಿಸಲಿಕ್ಕೆ ಹೋಗ್ತದೆ ಅಂತ ಹೇಳಿ ಯಾರ್ಲಿ ಯಾರಿಗೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ಒಮಾ ತದ್ರಿ ನಫ್ಸುಂ ಬಿ I ಯಾರಲಿನ್ ತಮೂತ್, ಯಾವ ಭೂಮಿಯಲ್ಲಿ ಯಾವ ಮಣ್ಣಿನಲ್ಲಿ ಯಾವ ಶರೀರ ಮರಣ ಹೊಂದುತ್ತೆ ಅಂತ ಅದು ಕೂಡ ಹೇಳಲಿಕ್ಕೆ ಒಂದು ಮನುಷ್ಯನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲಾಹನು ಪರಿಶುದ್ಧ ಕುರ್ಆನ್ನಲ್ಲಿ ಬಹಳ ವ್ಯಕ್ತವಾಗಿ ಹೇಳ್ತಾನೆ. ಏನೇ ಆಗಲಿ ಆ ಒಂದು ಕುಟುಂಬಕ್ಕೆ ಅಲ್ಲಾಹನು ಶಾಂತಿ ನೀಡಲಿ. ಇಂತಹ ದುರಂತಗಳಿಂದ ನಮ್ಮನ್ನು ಅಲ್ಲಾಹನು ಕಾಪಾಡಲಿ ಎಂದು ಹೇಳುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.